ನಂಗಿನ ಮದುವೆಯಾಗಿಲ್ಲ ಎನ್ನುತ್ತಾ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿರುವುದು ಶಿಶಿರ್ ಶಾಸ್ತ್ರಿ. ಆದ್ರೆ ಇವರಿಗೆ ವಿಚ್ಛೇದನ ಆಗಿದೆ. ಇವರ ಮಾಜಿ ಪತ್ನಿ ಯಾರು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಮತ್ತೆ ಗೂಗಲ್ ನಲ್ಲಿ ಸರ್ಚ್ ಮಾಡಿದ್ರು ಸಹ ಸಿಗುತ್ತೆ ಶಿಶಿರ್ ಅವರ ಪತ್ನಿ ಯಾರು ಅಂತ. ಶಿಶಿರ್ ಅವರು ಕುಲವಧು ಧಾರಾವಾಹಿಯ ಮೂಲಕ ಚಿರಪರಿಚಯವಾದಂತ ನಟ. ಜೊತೆಗೆ ಬೇರೆ ಬೇರೆ ಧಾರಾವಾಹಿಗಳ ಮೂಲಕವೂ ಕೂಡ ಹೆಸರುವಾಸಿಯಾಗಿದ್ದಾರೆ. ತೆಲುಗಿನಲ್ಲಿಯೂ ಕೂಡ ಧಾರಾವಾಹಿಗಳಲ್ಲಿ ನಟಿಸಿ ತುಂಬಾನೇ ಫೇಮಸ್ ಆದ್ರು. ಮತ್ತೆ ಸಿನಿಮಾಗಳಲ್ಲಿಯೂ ಕೂಡ ನಟಿಸಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಇವರಿಗೆ ಅವಕಾಶಗಳು ಕೂಡ ಸಿಕ್ಕಿದೆ. ತುಂಬಾ ಚೆನ್ನಾಗಿ Big boss ಮನೆಯಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಸದ್ಯಕ್ಕೆ ಸ್ವರ್ಗ ನರಕ ಅಂತ ಇದೀಗ ಕಿಚ್ಚು ಕೂಡ ಹೆಚ್ಚಿಕೊಂಡಿದೆ. ಮುಂದಿನ ದಿವಸಗಳಲ್ಲಿ ಯಾವ ರೀತಿ ಶಿಶಿರ್ ಅವರು ಭಾಗಿಯಾಗ್ತಾರೆ ಅಂತ ನೋಡಕ್ ಎಲ್ರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಮೊದಲ ದಿನವೇ ಯಮುನಾ ಜೊತೆಗೆ ಶಿಶಿರ್ ಅವರು ಜಗಳ ಕೂಡ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಕಿರುತೆರೆಯಲ್ಲಿ ಶಿಶಿರ್ ಅವರ ನಟನೆ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ಬರಿಗೂ ಸಹ ಕಿರುತೆರೆ ಧಾರಾವಾಹಿ ನೋಡುಗರಿಗೆ ಗೊತ್ತೇ ಇರುತ್ತೆ. ಕನ್ನಡ ಸೀರಿಯಲ್ಗಳಲ್ಲಿ ಸೇ ಅನ್ಸ್ಕೊಂಡಿರುವಂತ ನಟ, ಜೊತೆಗೆ ಅವಾರ್ಡ್ಗಳು ಕೂಡ ಸಿಕ್ಕಿದೆ. ಹದಿಮೂರು ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಕಿರುತೆರೆಯಲ್ಲಿ ಸೇವೆಯನ್ನು ಕೂಡ ಸಲ್ಲಿಸುತ್ತಿದ್ದಾರೆ. Big boss ವೇದಿಕೆ ಇವರಿಗೆ ಒಂದು ದೊಡ್ಡ ಒಂದು ಅದ್ಭುತವಾದಂತ ಲೈಫ್ ಅಂತಾನೆ ಹೇಳ್ಬೋದು. ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡುತ್ತಾ ಶಿಶಿರ್ ಅವರು, ನನಗಿನ ಮದುವೆಯಾಗಿಲ್ಲ, ನನಗೆ ಮೂವತ್ತ್ ಮೂರು ವರ್ಷ, Big boss ಮನೆಗೆ ಬಂದು ಏನಾದ್ರು ಸಾಧಿಸೋಣ ಅಂತ ಬಂದಿದ್ದೀನಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಆದ್ರೆ ಇದರ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗುತ್ತಿದೆ. Koli Ramya ಜೊತೆಗೆ ಮದುವೆಯಾಗಿತ್ತು. ಮದುವೆಯಾಗಿ ಸ್ವಲ್ಪ ಸಮಯದಲ್ಲಿ, ಸ್ವಲ್ಪ ವರ್ಷಗಳಲ್ಲೇ ಒಂದು ವೈಮನಸ್ಸು ಉಂಟಾಗಿತ್ತು. ಸೊ ಹೀಗಾಗಿ ಡಿವೋರ್ಸ್ ಅನ್ನ ಪಡೆದುಕೊಂಡ್ರು ಅಂತ ಕೂಡ ಹೇಳಲಾಗುತ್ತೆ. ಯಾಕೆಂದ್ರೆ ಗೂಗಲ್ ನಲ್ಲಿ ಸಹ ಅದೇ ಇದೆ. Koli Ramya ಅವರು ಕೂಡ ಕಿರುತೆರೆ ನಟಿ, ಮಿಥುನ ರಾಶಿ ಧಾರಾವಾಹಿ ಸೇರಿದಂತೆ ಕನ್ನಡ, ತಮಿಳ್, ತೆಲುಗು ಸೇರಿದಂತೆ ಸಾಕಷ್ಟು ರೀತಿಯಲ್ಲಿ ನಟಿಸಿದ್ದಾರೆ. ಮತ್ತೆ ಡ್ಯಾನ್ಸ್ ಮಾಸ್ಟರ್ ವರದಾ ಅವರ ಜೊತೆ ರಿಲೇಶನ್ಶಿಪ್ ನಲ್ಲೂ ಸಹ ಇದ್ದಾರೆ ಅಂತ ಎಲ್ಲ ಕೂಡ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರುತ್ತಿದೆ. ಸದ್ಯಕ್ಕೆ ಶಿಶಿರ್ ಅವರ ಒಂದು ಲೈಫ್ ಸ್ಟೋರಿ ಇದಾಗಿತ್ತು. Big boss ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಇವರು ಕೂಡ ಸಕ್ಸಸ್ಫುಲ್ ಆಗಿ Big boss ಫಿನಾಲೆ ಎಂಟ್ರಿ ಕೊಡೋದು ಗ್ಯಾರಂಟಿ. ಸದ್ಯಕ್ಕೆ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಸ್ವರ್ಗ ನರಕ ಇದೆಯಲ್ಲ, ಇವರು ನರಕ.